ಇದು ಒಮ್ಮೆ ಸ್ಮಶಾನ ಎಲ್ಲ ತೋರಿಸು, ಎಲ್ಲ ಸುತ್ತ ತೋರಿಸು. ಮ್ಯಾಕೆ ಮ್ಯಾಕೆ ನಾನು ಬೇಡ, ನೀನು ಮ್ಯಾಕೆ ಎಲ್ಲ ಸ್ಮಶಾನ ತೋರಿಸು. ನಾನು ಕಾಣಿಸ್ತಾ ಇದ್ದೀನಾ? ಸುತ್ತ ತಿರುಗು, ಹಿಂಗೆ ಸುತ್ತ ತಿರುಗಿ ಹಿಂಗೆ ತೋರಿಸು. ಸಮಾಧಿ ಇದು ಆಲದ ಮರ ಎಲ್ಲ ನೀಟಾಗಿ ತೋರಿಸು. ಯಾಕೆ ನಾನು ಊಟ ಮಾಡ್ಕೊಂಡು ಇದು ಸೌಂಡ್ ಲೆಸ್ ಮಾಡ್ಕೊಂಡು ಇನ್ನ ಮ್ಯಾಕೆ, ಇನ್ನ ಮ್ಯಾಕೆ, ಇನ್ನ ಮ್ಯಾಕೆ, ಇನ್ನ ಮ್ಯಾಕೆ. ಹಂಗೆ ಉದ್ದುದ್ದಕ್ಕೆ ಹಂಗೆ ತೋರಿಸು. ನೀನು ಯಾವುದು ಏನು ಇದು ಮಾಡಬೇಡ. ಏನಾಯ್ತದ? ಹಾಂ, ಅದಾಯ್ತಾ? ಹಂಗೆ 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 ಹಂಗೆ. ಏ ಓ ಲವ್ಲೆ ಲವ್ಲೆ. ಈ ಕ್ಯಾಮ್ರದಾಗ ವೀಡಿಯೋ ಮಾಡೋದು ಕಲ್ತ್ಕೊಂಡಿಲ್ಲ ಅಂತಂದ್ರೆ ನೀನು ಏನೂ ಮಾಡೋಕ್ಕಾಗಲ್ಲ. ಹಾಂ, ಇವಾಗ ಅದನ್ನೆಲ್ಲ ಮಾಡ್ಕೊಂಡು ಇದನ್ನ ಮಾಡು ಮಾಡು ಮಾಡು. ಮಾತಾಡೋದೆಲ್ಲ ನಾನು ಲೆಸ್ ಇದನ್ನ ತೆಗೆದಾಕ್ತೇನೆ, ಲೆಸ್ ಮಾಡ್ತೀನಿ.
ಇದನ್ನ ಕ್ಯಾಪ್ಚರ್ ಮಾಡ್ಲಾ?
ಹಾಂ, ಉದ್ದುದ್ದಕ್ಕೆ ಇರಲಿ, ಅದನ್ನೇನು ಮಾಡಬೇಡ ನೀನು. ನಾನು ಮಾತ್ರ ಬರಬಾರ್ದು ಅಷ್ಟೇ ಅದರೊಳಗೆ. ನೀನು ನಾನು ಇಬ್ಬರು ಬರಬಾರ್ದು. ಉದ್ದುದ್ದಕ್ಕೆ ಬರಲಿ. ಗೊತ್ತಾಯ್ತಾ? ನೋಡು, ಕಣ್ಣ ನೋಡು, ಕಣ್ಣ ನೋಡು. ಸುಮ್ಮನೆ ಇದು ಎತ್ಬೇಡ. ಯಾರ್ಯಾರು ಬರ್ತಿದೀವಿ ಅನ್ನೋದು ಇಬ್ಬರು ನೋಡ್ಕೊಂಡು ಮಾಡು. ಕನ್ನಡಲ್ಲಿ ಹತ್ಕಡೆ ನೋಡ, ಅಲ್ಲಿ ಅಲ್ಲಿ ಹಿಂಗೆ ಜೋಳು ಜೋಳು ಹಿಂಗೆ ಅಲ್ಲಾಡ್ತೈತಲ್ಲ, ಅದು ತೋರಿಸು, ತೋರ್ಸು, ಅದನ್ನ ತೋರಿಸು. ನಮ್ಮ ಜೋಳು ಹಂಗೆ ಅಲ್ಲಾಡ್ತೈತಲ್ಲ, ತೋರ್ಸೋದನ್ನ. ಇನ್ನ ಕೆಳಗಡೆ ಕಣ, ಆ ಗಾಳಿ ಬೀಸ್ತೈತಲ್ಲ, ಅದ್ ಕಡೆಗೆ ಹಿಂಗೆ ಅಲ್ಲಾಡ್ತೈತೆ ನೋಡೋದನ್ನ. ಹಂಗೆ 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 ತೋರ್ಸು, ಹಂಗೆ. ಅದು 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 ಅದೇ ಪಾಯಿಂಟು, ಅದೇ ಪಾಯಿಂಟು. ತೋರಿಸು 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 ತೋರಿಸು. ಹಂಗೆ ಫಿನಿಶಿಂಗ್ ಆಯಿತಾ? ಪಕ್ಕನ ಕಟ್ ಮಾಡು ನಮ್ಮ.